ಶಿವರಾತ್ರಿ ದಿನ ನಾವು ಒಂದು ಫಾರೆಸ್ಟಲ್ಲಿ ಟೆಂಟ್ ಸ್ಟೇ ಮಾಡ್ತಾ ಇದ್ದೀವಿ. ವರ್ಷಕ್ಕೆ 2 ಸರಿ ಇಲ್ಲ ಒಂದು ಸರಿ ಓಪನ್ ಆಗೋದು ಈ ದೇವಸ್ಥಾನನ ನೋಡೋದಕ್ಕೆ ಎಷ್ಟು ಜನ ಬಂದಿದ್ದಾರೆ. ಇಲ್ಲೇ ಸ್ಟೇನೂ ಆಗ್ತಾರೆ ನೈಟು.
ನೋಡಿ, ಜೀಪಲ್ಲಿ ಹೆಂಗ್ ಸೆಟ್ಲ್ ಆಗಿದ್ದಾರೆ ಸಾಗರ್ ಸರ್. ಬೆಳಗ್ಗೆನೆ ಹೊರಟಾದ್ಮೇಲೆ ನಾವು ಈ ಆಫ್ ರೋಡ್ ಜೀಪಲ್ಲಿ ಬಂದಿದ್ವಿ. ಹೇಗಿದೆ ಜೀಪು? ಹಾಯ್ ಹಲೋ ನಮಸ್ಕಾರ ಕರುನಾಡು, ಹೇಗಿದ್ರ? ಎಲ್ಲ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಹೊಸ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸುಮಾರು ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿನಿ. ಏನು ಅಂತಂದರೆ ಟೈಮೇ ಸಿಗ್ತಾ ಇಲ್ಲ ಎಲ್ಲಿಗೆ ಹೋಗೋದಕ್ಕೂ, ಆಮೇಲೆ ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತೊಂದು ಮಹಾಶಿವರಾತ್ರಿ ದಿನ ಒಂದು ಅಡ್ವೆಂಚರ್ ಮಾಡ್ತಾಯಿದೀವಿ. ನಿಮಗೆ ಕಾಡೊಳಗಡೆ ಇರೋದು ಒಂದು ದೇವಸ್ಥಾನ, ಮತ್ತೆ ಆಮೇಲೆ ಆ ಸಂಪಿಗೆ ಮರನ ನಾನು ನಿಮ್ಗೆ ತೋರಿಸ್ತೀನಿ. ಆಲ್ಮೋಸ್ಟ್ ಯಾರು ನೋಡಿಲ್ಲ ಇದನ್ನ, ನೋಡಿದ್ರು ಕೆಲವೊಂದಷ್ಟು ಜನಕ್ಕೆ ಮಾತ್ರ ಗೊತ್ತಿರೋದು. ಬನ್ನಿ, ಆ ಜಾಗ ಯಾವುದು, ಎಲ್ಲಿದೆ, ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಬೆಟ್ಟ ಗುಡ್ಡದ ಒಂದು ಸಾಲುಗಳು ಹೇಗಿದೆ, ನೀವು ಸಖತ್ತಾಗಿ ಕಾಣಿಸ್ತಿದೆ. ನೋಡಿ, ನಾವೀಗ ಎಲ್ಲಿದ್ದೀವಿ ಅಂತಂದ್ರೆ ಕೊಳ್ಳೇಗಾಲ ತಾಲೂಕು ಮಾವತ್ತೂರು ಗ್ರಾಮ, PG ಪಾಳ್ಯದ ಹತ್ರ ಇದೆ. ಏನಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಂತಂದ್ರೆ dodda sampige ಚಿಕ್ಕ ಸಂಪಿಗೆ ಅಂತ ಕೇಳಿರ್ತೀರಾ, ಬಟ್ ನಿಮಗೆ ಗೊತ್ತಿರಲ್ಲ. ರಾಮ ಸೀತೆಯ ವನವಾಸದ ಕಾಲದಲ್ಲಿ ಇಲ್ಲಿ ಹಾದು ಹೋಗ್ಬೇಕಾದ್ರೆ ಒಂದು dodda sampige ಚಿಕ್ಕ ಸಂಪಿಗೆ ಗಿಡ ನೆಟ್ಟಿರ್ತಾರೆ. ಅದ್ರ ಕೆಳಗಡೆ ಒಂದು ಶಿವನ ಲಿಂಗನ ಪ್ರತಿಷ್ಠಾಪಿಸಿ ಪೂಜೆ ಮಾಡಿ ಹೋಗಿರ್ತಾರೆ. ಅದು ಇಲ್ಲಿದೆ ಅಂತ ಹೇಳ್ತಾರೆ. ಸೊ ಅದನ್ನ ಇಲ್ಲಿ ನಾವು ನೋಡೋದಕ್ಕೋಸ್ಕರ ಅಲ್ಲಿಂದ ಬಂದಿದೀವಿ. ಇಲ್ಲಿ ಫಾರೆಸ್ಟ್ ಅಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ, ಇನ್ನ ಕೊಟ್ಟ ಮೇಲೆ ಹೋಗ್ಬೇಕು.
ವರ್ಷಕ್ಕೊಂದ್ಸರಿ ಅಥವಾ 2 ಸರಿ ಓಪನ್ ಆಗೋ ಈ ದೇವಸ್ಥಾನನ ನೀವು ನೋಡಬೇಕು ಅಂತಂದರೆ ಫಸ್ಟೇ ಪರ್ಮಿಷನ್ ತಗೊಬರ್ಬೇಕು. ಇಲ್ಲ ಅಂತಂದರೆ ಲೋಕಲ್ ಅವ್ರಿಗೆ ಮಾತ್ರ ಬಿಡ್ತಾರೆ. ಟೂ ವೀಲರ್ ಅಲೋ ಇರೋದಿಲ್ಲ, ಕಾರಲ್ಲೇ ಹೋಗಬೇಕು. ಯಾಕೆಂದರೆ 22 ಕಿಲೋಮೀಟ್ರ್ ಇದೆ. ಒಳಗಡೆ ವರ್ಸ್ಟ್ಗೆ ವರ್ಸ್ಟ್ ಇದೆ ರೋಡು.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಬೆಟ್ಟದ ಬೇವಂತೆ. ಇದು ಬೆಟ್ಟದ ಬೇವಿನ ಕಾಯಿ. ಇದು ಮರ ಹೇಗಿದೆ ನೋಡಿ, ಬೇವಿನ ಮರಗಳನ್ನ ನೋಡಿರ್ತೀವಿ, ಇದು ಬೆಟ್ಟದ ಬೇವು. ಇಲ್ಲಿ ಲೋಕಲ್ ನ ಬಿಟ್ಟು ಇನ್ಯಾರನ್ನೂ ಬಿಡೋದಿಲ್ಲ. ವೆಹಿಕಲ್ಲು ಒಂದೊಂದ್ಸರಿ ಬಿಡ್ತಾರೆ ಗಾಡಿಗಳನ್ನ, ಆಮೇಲೆ ಬೇರೆ ಟೈಮಲ್ಲೆಲ್ಲ ಬಿಡಲ್ಲ. ಈ ಹಬ್ಬಗಳ ಟೈಮಲ್ಲಿ ಮಾತ್ರ ಬಿಡೋದು. ನೋಡಿ, ಈ ತರ ಗಾಡಿಗಳಲ್ಲಿ ಬಂದ್ರೆ ಮಾತ್ರ ಬಿಡೋದು.
ಈಶ್ವರನಿಗೆ ಪ್ರಿಯವಾದ ಸಂಪಿಗೆ ಮರದ ತಟದಲ್ಲಿ ಪರಶುರಾಮ ತಪಸ್ಸು ಮಾಡಿ ಶಾಪ ವಿಮೋಚನೆ ಮಾಡಿಕೊಂಡ್ರು ಅಂತ ಅನ್ನೋದು ಪುರಾಣದಲ್ಲಿದೆ.
ಫೈನಲ್ ಆಗಿ ದೊಡ್ಡ ಸಂಪಿಗೆ ಹತ್ರ ಬಂದಿದ್ದೀವಿ, ನಡ್ಕೊಂಡು ಹೋಗ್ತಾ ಇದೀವಿ ಈಗ. ನೋಡಿ, ದಟ್ಟ ಕಾಡಿನ ಮಧ್ಯೆ ಈ dodda sampige ಚಿಕ್ಕ ಸಂಪಿಗೆ ಇರೋದು. ಇದೇ ಫಸ್ಟ್ ಟೈಮು. ಅಂದರೆ ಈ ಕಾಡುಗಳಲ್ಲಿ ಈ ಥರ ಎಲ್ಲ ಇದೆ ಅನ್ನೋದೇ ನಮಗೆ ಗೊತ್ತಿರಲ್ಲ, ಬಟ್ ಕೆಲವೊಬ್ಬರಿಂದ ಗೊತ್ತಾಗತ್ತೆ. ಅದಕ್ಕೇನೆ ಎಲ್ಲ ತಿಳ್ಕೊಬೇಕಲ್ಲ, ನಾವು ನೋಡ್ಕೊಂಡು ಹಂಗೆ ಬರೋಣ ಅಂತ ಬಂದಿದ್ದೀವಿ. ನಮಗೆ ಗೊತ್ತಿರೋರ್ ಕಡೆಯಿಂದ ಬಂದಿದ್ದು, ನನಗೂ ಏನು ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ವರ್ಷದಲ್ಲಿ 2 ಸರಿ ಬಿಡ್ತಾರೆ. ನಿಮ್ಮ ಲೋಕಲ್ ಆದರೆ ಮಾತ್ರ ಗಾಡಿನ ಒಳಗಡೆ ಬಿಡ್ತಾರೆ, ಇಲ್ಲಾಂದ್ರೆ ಬಿಡಲ್ಲ. ಆಫ್ ರೋಡಿಂಗ್ ಬೈಕ್ಗಳಲ್ಲಿ ಬಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಬೆನ್ನೋವೆಲ್ಲ ಬಂದ್ಬಿಡುತ್ತೆ. ಮನೆ ದೊಡ್ಡ ಸಂಪಿಗೆ ಹೆಂಗಿದೆ ನಾನು ನಿಮ್ಗೆ ತೋರಿಸ್ತೀನಿ ಈಗ. ಒಂದು ಕಾಡೊಳಗಡೆ ಇರೋ ದೇವಸ್ಥಾನ ಮತ್ತು ಕಾಡೊಳಗಡೆ ಇರೋ ದೊಡ್ಡ ಸಂಪಿಗೆಯ ಮರ. ಬನ್ನಿ ನೋಡೋಣ ಹೇಗಿದೆ. ನೋಡಿ, ಪೂಜೆ ಮಾಡ್ತಾ ಇದಾರಲ್ಲ, ಇದೇ ದೊಡ್ಡ ಸಂಪಿಗೆ.
ಇಲ್ಲೆಲ್ಲ ಇಲ್ಲೆಲ್ಲ ಆಲ್ಟು ಇದ್ದು. ಮೊದಲು ನಡ್ಕ ಬರ್ತಿದಾಗ ಇಲ್ಲಿ ಆಲ್ಟು.
ಹ್ಮ್ ಹ್ಮ್ ಇಲ್ಲೇ ಆಲ್ಟೋ.
ಹಾ, ಮೊದಲು
ಹ್ಮ್ ಹ್ಮ್ ಹ್ಮ್
ಆವತ್ತಿನ ಕಾಲದಲ್ಲಿ ಇಲ್ಲಿ ಆಲ್ಟು ಇದ್ದು.
ಹ್ಮ್
ಈ ದೊಡ್ಡ ಸಂಪಿಗೆ ಪಕ್ಕದಲ್ಲಿ ಸುತ್ತಮುತ್ತಲಿನ ಪೋಡ್ ಜನಗಳು ಅಂದ್ರೆ ಕಾಡು ಜನಗಳು ಶಿವರಾತ್ರಿ ದಿನ ವಿಶೇಷ ಪೂಜೆಯನ್ನ ಮಾಡ್ತಾರೆ. ಇದ್ರ ಪರಂಪರೆ ನಿರಂತರವಾಗಿ ಆಚರಿಸ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾರೆ.
ಅರ್ಕೆ ಗಿರ್ಕೆ ಮಾಡ್ಕೊಂಡಿರ್ತಾರಲ್ಲ, ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾರ.
ಹಾ ಹಾ, ಇಲ್ಲಿ ಬಂದು ಅರ್ಕ ಮಾಡ್ಕೊಳ್ಳೋದು, ಮತ್ತೆ ಇದನ್ನೊಂದು ಮಾಡ್ತಾರಲ್ಲ, ಎಲ್ಲ ಅಡ್ಗೆ ಮಾಡಿ ಬಡಿಸ್ಬಿಟ್ಟು ಹೋಯ್ತು.
ಹ್ಮ್ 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 ಶಿವರಾತ್ರಿ ಪ್ರಯುಕ್ತ ತುಂಬಾ ಜನ ಇದ್ದಾರೆ. ಇಲ್ಲೇ ನಿಮ್ಗೆ ಕಾಣಿಸ್ತಾ ಇರ್ಬೋದು 101 ಲಿಂಗಗಳು. ಪಕ್ಕದಲ್ಲೇ ನದಿ ಇದೆ. ಬಂದು ಸ್ನಾನ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡಿ ಹೋಗ್ಬೋದು.
ಸುಮಾರು 2000 ವರ್ಷಗಳ ಹಳೆ ಮರ ಅಂತ ಹೇಳ್ತಾರೆ. 34 ಮೀಟ್ರು ಎತ್ತರ, 20 ಮೀಟ್ರು ಅಗಲ ಇದೆ. ಇದ್ರ ಪಕ್ಕದಲ್ಲಿ ಒಂದು 101 ಲಿಂಗಗಳಿದೆ ಅಂತ ಹೇಳ್ತಾರೆ. ಇದನ್ನ ರಾಮ ಸೀತೆ ಅವರು ಅವರ ವನವಾಸದ ಕಾಲದಲ್ಲಿ ಇಲ್ಲಿ ಬಂದಾಗ ಈ ಸಂಪಿಗೆ ಮರ ನೆಟ್ಟರು, ಆಮೇಲೆ ಈ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಇದನ್ನ ಬುಡಕಟ್ಟು ಜನಾಂಗದವರು ಅದೇ ಆಚರಣೆಗಳನ್ನ ಅಂದರೆ ಶಿವರಾತ್ರಿ ಹಬ್ಬಕ್ಕೆ ಮತ್ತು ಗಣಪತಿ ಹಬ್ಬಕ್ಕೆ ಒಂದ್ಸರಿ, ಇಲ್ಲ ಅಂತಂದರೆ ಕಾರ್ತಿಕ ಮಾಸದಲ್ಲಿ ಇದನ್ನ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ.
ಇದು ಚಿಕ್ಕ ಸಂಪಿಗೆ, dodda sampige ಹೋಗ್ಬಿಟ್ಟು ಬಂದು ಚಿಕ್ಕ ಸಂಪಿಗೆ ಹತ್ರ ನಿಂತಿದೀವಿ. ಈಗ ಕೆಳಗಡೆ ಹೋಗ್ಬೇಕು. ಇದಕ್ಕೆ ದಾರಿ ಇರಲ್ಲ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಕಾಲ್ದಾರಿಲಿ. ಇಷ್ಟು ದೊಡ್ಡ ಮರಗಳನ್ನ ನೋಡ್ತಾ ಇದ್ರೆ ನಮಗೊಂಥರ ಪವಾಡ ಅನ್ಸುತ್ತೆ. ಇಷ್ಟು ದೊಡ್ಡ ಮರಗಳು, ಸಂಪಿಗೆ ಮರಗಳು ಇದಾವ ಅನ್ಸುತ್ತೆ. ಒಂದೊಂದ್ಸರಿ ನೋಡಿದ್ರೆ ಎಲ್ಲ ಆಶ್ಚರ್ಯಚಕಿತ ಆಗತ್ತೆ. ಅದು ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ಅದು ಹೇಗೆ ಅನ್ನೋದೇ ಗೊತ್ತಾಗಲ್ಲ ಒಂದೊಂದ್ಸರಿ ಎಲ್ಲ ಪವಾಡಗಳನ್ನ ನೋಡ್ತಾ ಇದ್ರೆ. ಸ್ನೇಹಿತರೆ ನೋಡಿ, ಇವರು ಟೆಂಟ್ ಹಾಕ್ತಾ ಇದ್ದಾರೆ. ಶಿವರಾತ್ರಿ ಹಿಂದಿನ ದಿನ ನಾವು ಹೋಗಿದ್ದಿದ್ದು, ಆ ವಿಡಿಯೋ ಬರೋದಕ್ಕೆ ಲೇಟಾಗಿದೆ. ಅಂದರೆ ಅವತ್ತಿನ ದಿನನೇ ಬಂದು ಎಡಿಟ್ ಮಾಡಿ ಹಾಕೋದಕ್ಕಾಗಲ್ಲ, ಅದಕ್ಕೋಸ್ಕರ ಒಂದು 2 ದಿನ 3 ದಿನ ಲೇಟಾಗಿ ಆಗಿದೆ. ಬಟ್ ತುಂಬ ಸೂಪರ್ ಆಗಿರೋ ದೇವಸ್ಥಾನ. ನಿಮ್ಗೆ ಏನಾರ ಅಕಸ್ಮಾತಾಗಿ ಟೈಮ್ ಸಿಕ್ಕಿದ್ರೆ ಈ ಕಾರ್ತಿಕ್ ಮಾಸದಲ್ಲಿ ಇಲ್ಲಾಂದರೆ ಗಣೇಶ ಹಬ್ಬದ ಟೈಮಲ್ಲಿ ಒಂದು ಪರ್ಮಿಷನ್ ತಗೊಂಡು ನೋಡ್ಕೊಬನ್ನಿ, ತುಂಬ ಚೆನ್ನಾಗಿದೆ. ಇನ್ನೊಂದೇನು ಅಂತಂದರೆ ಹೋದಾಗ ಸ್ಟೇ ಆಗೋದಕ್ಕೆ ಏನಾರ ಚಾನ್ಸ್ ಸಿಕ್ಕಿದ್ರೆ ಸ್ಟೇ ಆಗಿಬಿಡಿ. ಕಾಡು ಮಧ್ಯೆ ಇರೋದಕ್ಕೆ, ಒಂದು ನೇಚರ್ನ ಸವಿಯೋದಕ್ಕೆ ತುಂಬ ಒಳ್ಳೆ ಜಾಗ, ಆಮೇಲೆ ಒಳ್ಳೆ ದೇವಸ್ಥಾನ. ತುಂಬ ಸೋಲಿಗರಾಗಲಿ ಬೇರೆಯವರಾಗಲಿ ಎಲ್ಲ ತುಂಬ ಚೆನ್ನಾಗಿ ಹೊಂದ್ಕೋತಾರೆ. ಹೊಸ್ದಾಗಿ ವಿಡಿಯೋ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಿಗ್ತಾ ಇರ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.